ನಮಸ್ಕಾರ ಸ್ನೇಹಿತರೆ, ಕಥೆಗಾರ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳೋಕೆ ಹೋಗ್ತಿರೋದು ನಿಜ ಜೀವನದಲ್ಲಿ ನಡೀತಿದ್ದ ನೈಜ ಘಟನೆ ಆಧಾರಿತ ವಿತ್ CCTV proof ಇರುವಂಥ ವಿಡಿಯೋಗಳನ್ನು ತೋರಿಸಿ, ರೋಮಾಂಚನಕಾರಿ ವಿಡಿಯೋಗಳನ್ನು ತೋರಿಸ್ತಾ ಇವತ್ತು ಭೂತ ಪ್ರೇತಗಳನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ. ಈ ಕತೆ ಮೆಕ್ಸಿಕೋ ಸಿಟಿಯ ಒಂದು ಅಪಾರ್ಟ್ಮೆಂಟ್ನಲ್ಲಿ ನಡೆದಿದೆ. ಒಬ್ಳು ಲೇಡಿ ಈ ಅಪಾರ್ಟ್ಮೆಂಟ್ನಲ್ಲಿ ಒಂದು ಫ್ಲಾಟ್ ಖರೀದಿ ಮಾಡ್ತಾಳೆ. ಅವಳು ಪರ್ಚೇಸ್ ಮಾಡಿದ ಫ್ಲಾಟ್ ಮೇಲೇನೆ ಅವಳ ಮಗ ಕೂಡ ವಾಸ ಮಾಡ್ತಿರ್ತಾನೆ. ಮಧ್ಯರಾತ್ರಿಯ ಸಮಯ, ಆಕೆ ಮಲಗಿರ್ತಾಳೆ. ಮೇಲ್ಗಡೆ ಫ್ಲಾಟ್ನಿಂದ ಕಿರ್ಚೋದು, ಅಳೋದು, ಓಡಾಡಿದಾಗ ಬರುವಂಥ ಹೆಜ್ಜೆ ಶಬ್ದಗಳು ಕೇಳಿಸ್ತಾ ಇರುತ್ತೆ. ಇದರಿಂದ ಅವಳಿಗೆ ಎಚ್ಚರ ಆಗುತ್ತೆ. ಅವಳು ಯೋಚನೆ ಮಾಡ್ತಾಳೆ, ನನ್ನ ಮಗ ಟ್ರಿಪ್ಗೆ ಹೋಗಿದ್ದಾನೆ, ಫ್ಲಾಟ್ನಲ್ಲಿ ಯಾರೂ ಇಲ್ಲ, ಆದರೂ ಹೇಗೆ ಶಬ್ದಗಳು ಬರ್ತಾ ಇದೆ ಅಂತ ಗಾಬರಿ ಆಗ್ತಾಳೆ. ತಕ್ಷಣನೇ ಬಂದು ತನಗೆ ಸಹಾಯ ಮಾಡಿ ಅಂತ ಪೊಲೀಸರನ್ನ ಕೇಳ್ಕೊತಾಳೆ. ಪೊಲೀಸರು ಬಂದು ಇಡೀ ಫ್ಲಾಟ್ನ ಮೂಲೆ ಮೂಲೆನೂ ಚೆಕ್ ಮಾಡ್ತಾರೆ. ಆದರೆ ಯಾವ ಸಮಸ್ಯೆನೂ ಇಲ್ಲ, ಯಾವ ಶಬ್ದನೂ ಕೇಳಿಸ್ತಿಲ್ಲ ಅಂತ ಹೇಳಿ ಪೊಲೀಸರು ಹೋಗ್ಬಿಡ್ತಾರೆ. ಸ್ವಲ್ಪ ಸಮಯ ಆದಮೇಲೆ ಮತ್ತೆ ಅದೇ ಶಬ್ದಗಳು ಕೇಳೋಕೆ ಶುರುವಾಗುತ್ತೆ. ಈಕೆಗೆ ಇನ್ನೂ ಭಯ ಜಾಸ್ತಿಯಾಗಿ ಮತ್ತೆ ಪೊಲೀಸರಿಗೆ ಫೋನ್ ಮಾಡ್ತಾಳೆ. ಪೊಲೀಸರು ಫ್ಲಾಟ್ ಪೂರ್ತಿ ಖಾಲಿ ಇದೆ, ಎಲ್ಲಿಂದ ಸೌಂಡ್ ಬರ್ತಾ ಇದೆ ಅಂತ ಮತ್ತೆ ಮತ್ತೆ ಎಲ್ಲ ಮೂಲೆನೂ ಚೆಕ್ ಮಾಡ್ತಾರೆ. ಆದರೆ ಏನೂ ಇಲ್ಲ. ಸೊ ಪೊಲೀಸ್ ಆಫೀಸರು ಹೆಡ್ ಕ್ವಾರ್ಟರ್ಗೆ ಇನ್ಫಾರ್ಮ್ ಮಾಡಿ ಫ್ಲಾಟ್ ಸುತ್ತ ಇರುವಂಥ ಪಬ್ಲಿಕ್ CCTVನ ಚೆಕ್ ಮಾಡೋಕೆ ಹೇಳ್ತಾರೆ. ಸ್ವಲ್ಪ ದಿನಗಳು ಆ ಲೇಡಿಗೆ ಇದೇ ತರಹದ ಅನುಭವಗಳು, ಶಬ್ದಗಳು ಆಗ್ತಾನೆ ಇರ್ತವೆ. ಸ್ವಲ್ಪ ದಿನಗಳ ನಂತರ ಪೊಲೀಸರಿಗೆ CCTV footage ಸಿಗುತ್ತೆ. CCTV footage ನೋಡಿದ ಪೊಲೀಸರಿಗೆ ಶಾಕ್ ಆಗುತ್ತೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ CCTV ಕ್ಯಾಮ್ರಾನ ಝೂಮ್ ಮಾಡ್ತಾರೆ. ಝೂಮ್ ಮಾಡಿದಾಗ ಪೊಲೀಸರಿಗೆ ಕಾಣಿಸಿದ ವಿಜುವಲ್ಸ್ ಒಮ್ಮೆ ನೀವೇ ನೋಡಿ.
Ya trabajando, ¿no? 6, 12, 12, 6. Se va a multiplicar la llamada.
CCTV ವಿಡಿಯೋದಲ್ಲಿ ಅದೇ ಫ್ಲ್ಯಾಟ್ನ ವಿಂಡೋ ಹತ್ರ ಮೂರು ಮಕ್ಕಳು ನಿಂತಿರೋ ಥರ ಕಾಣ್ತಾ ಇರುತ್ತೆ. ಅದನ್ನ ಸರಿಯಾಗಿ ಗಮನಿಸಿ ನೋಡಿದಾಗ ಆ ಮೂರು ಮಕ್ಕಳು ಗೋಸ್ಟ್ ಥರ ಕಾಣುತ್ತೆ. ಆ ಮಕ್ಕಳ ಚಲನವಲನಗಳು ಅನುಮಾನಾಸ್ಪದ ರೀತಿಯಲ್ಲಿ ಕಾಣಿಸ್ತಾ ಇರುತ್ತೆ. ಕೆಲವು ಮನೆಗಳಲ್ಲಿ ವಿಪರೀತ ದೆವ್ವಗಳ ಕಾಟ ಇದೆ ಅಂದ್ರೆ ಆ ದೆವ್ವಕ್ಕೆ ತುಂಬಾನೇ ಶಕ್ತಿ ಇದೆ ಅಂತಾನೆ ಅರ್ಥ. ಅದೇನು ಅಂದ್ರೆ ವಸ್ತುಗಳನ್ನ ಬಿಸಾಡೋದು, ಎಸೆದು ಮನೆಯವರಿಗೆ ತೊಂದರೆ ಕೊಡೋದು, ಒಂದು ಜಾಗದಲ್ಲಿದ್ದ ವಸ್ತುಗಳನ್ನ ಇನ್ನೊಂದು ಜಾಗಕ್ಕೆ ಬದಲಾವಣೆ ಮಾಡೋದು, ಚೇರ್ ಟೇಬಲ್ಗಳನ್ನ ಮೂವ್ ಮಾಡೋದು. ಇಷ್ಟೆಲ್ಲ ಮಾಡೋ ದೆವ್ವದ ಉದ್ದೇಶ ಏನು ಅಂದ್ರೆ ಇವುಗಳು ತಮ್ಮ ಪ್ರೆಸೆನ್ಸ್ನ ನಿಮಗೆ ತೋರಿಸೋದಕ್ಕೆ ತುಂಬಾ ಇಷ್ಟಪಡ್ತವೆ. ಇನ್ನು ಎಕ್ಸ್ಟ್ರೀಮ್ ಕೇಸ್ಗಳಲ್ಲಿ ಮನೆಯವರಿಗೆ ಹರ್ಟ್ ಮಾಡೋದು, ಗಾಯ ಮಾಡೋದು, ಭಯಪಡಿಸಿ ನಿಮ್ಮನ್ನ ಓಡಿಸೋದಕ್ಕೆ ಪ್ರಯತ್ನ ಮಾಡ್ತವೆ. ಈ ತರಹದ ವಿಚಿತ್ರ ಅನುಭವಗಳು ನಿಮಗೇನಾದರೂ ಆಗ್ತಾ ಇದ್ರೆ ಕೂಡಲೇ ಮನೆ ಖಾಲಿ ಮಾಡೋದು ತುಂಬಾನೇ ಒಳ್ಳೆಯದು. ಈ ತರಹದ ಒಂದು ಕೇಸ್ ಇದೆ, ಬನ್ನಿ. ಇದು ನಮ್ಮ ಮೊದಲನೇ ಹಾಂಟೆಡ್ ಹೌಸ್. ಇದು 200 ವರ್ಷ ಹಳೆಯದಾದ ಮನೆ. ಇದು ನಾರ್ತ್ ಅಮೆರಿಕಾದಲ್ಲಿದೆ. ತುಂಬಾನೇ ಸುಂದರವಾದ ಹಳೆಯ ಮನೆ. ಈ ಮನೆಯಲ್ಲಿ ವಾಸ ಮಾಡ್ತಾ ಇದ್ದವರಿಗೆ ನಾವು ಹೇಳಿದ ಎಲ್ಲ ಅನುಭವಗಳು ಆಗ್ತಾ ಇದ್ವು. ಇವೆಲ್ಲ ಏನು ಅಂತ ಅವರಿಗೆ ಗೊತ್ತಾಗ್ದೇನೆ ತುಂಬಾ ಯೋಚನೆ ಮಾಡಿ ಒಳಗಡೆ ಹಾಗೂ ಹೊರಗಡೆ ಸೆಕ್ಯೂರಿಟಿ CCTVಗಳನ್ನ ಅಳವಡಿಸ್ತಾರೆ. ಆಗ ಅವರಿಗೆ ಒಂದು ಅನುಭವಕ್ಕೆ ಬರುತ್ತೆ.
Mila, it'll be time for bed in a bit.
Okay.
I'm going to go for a quick shower.
Okay.
Okay, and give us a shout if you need anything.
Okay.
We love you.
Love you. Daddy?
ಇಲ್ಲಿ ಈ ಹುಡುಗಿ ಲ್ಯಾಪ್ಟಾಪ್ ಇಟ್ಕೊಂಡು ಏನೋ ಮಾಡ್ತಿರ್ತಾಳೆ. ಇದ್ದಕ್ಕಿದ್ದಂಗೆ ಚೇರ್ ಮೂವ್ ಆಗುತ್ತೆ, ಮತ್ತೊಂದು ಚೇರು ಬಿದ್ದೇ ಹೋಗುತ್ತೆ. ಭಯ ಆದ ಹುಡುಗಿ ಅಲ್ಲಿಂದ ಓಡ್ತಾಳೆ. ಈ ಇನ್ಸಿಡೆಂಟ್ ಆದ ಕೆಲವೇ ಸಮಯದಲ್ಲಿ ಮತ್ತೊಂದು ಘಟನೆ ನಡೆಯುತ್ತೆ. ಡೈನಿಂಗ್ ಟೇಬಲ್ನಲ್ಲಿದ್ದ ಲೋಟ ತನ್ನಂತಾನೆ ಮೂವ್ ಆಗುತ್ತೆ. ನೋಡಿ, ಆಬ್ಜೆಕ್ಟ್ಗಳನ್ನ ಮೂವ್ ಮಾಡುತ್ತೆ ಅಂದ್ರೆ ಈ ಸ್ಪಿರಿಟ್ಗಳಿಗೆ ಎಷ್ಟು ಶಕ್ತಿ ಇರಬಹುದು. ಅದೇ ಮನೆಯ ಇನ್ನೊಂದು ವಿಡಿಯೋ ನೋಡಿ.
There's no one else here.
I'm gonna stay here.
Huh?
I'm gonna stay here. It's too scary.
Alright.
I'm gonna stay.
Didn't come from this area of the house, but it sounded like footsteps.
Oh, what happened?
Jesus Christ, the door just closed.
What happened? Was there someone in? Did you see anyone?
No.
Richard, be careful.
Guys, is there anyone in here?
I don't think so.
No one behind the door.
Hello? Hello? Anybody in here? Hello?
There's no one in here.
That's creepy. Hello?
The door is really stiff on the carpet.
ನೋಡಿ ಇಲ್ಲಿ ಕಾರ್ಪೆಟ್ಗೆ ಬಾಗಿಲು ಎಷ್ಟು ಹಿಡಿತಾ ಇದೆ ಅಂದ್ರೆ ಫುಲ್ ಟೈಟ್ ಇದೆ. ಬಾಗಿಲು ಹಾಕ್ಬೇಕು ಅಂದ್ರೆ ಸ್ವಲ್ಪ ಹೆಚ್ಚು ಪ್ರಯತ್ನ ಮಾಡಿನೇ ಬಾಗಿಲು ಹಾಕ್ಬೇಕು. ಆದ್ರೆ ಎಷ್ಟು ಈಸಿಯಾಗಿ ಈ ಬಾಗಿಲನ್ನ ದೆವ್ವ ತಳ್ಳುತ್ತೆ ನೋಡಿ. ಪ್ರಶ್ನೆ ಏನು ಅಂದ್ರೆ, ಈ ದೆವ್ವ ಭೂತಗಳಿಗೆ ಇಷ್ಟು ಶಕ್ತಿ ಇದೆ ಅಂದ್ರೆ ನೀವು ನಂಬ್ತೀರಾ? ಈ ಮನೆಯಲ್ಲಿ ರಾತ್ರಿ ಆದರೆ ಸಾಕು, ಈ ಸ್ಪಿರಿಟ್ ತೊಂದರೆ ಕೊಡೋಕ್ ಶುರು ಮಾಡಿಬಿಡುತ್ತೆ. ಅದು ಹೇಗೆ ಅಂದ್ರೆ, ಫಿಸಿಕಲ್ ಕಾಂಟ್ಯಾಕ್ಟ್. ವಸ್ತುಗಳನ್ನ ಬೀಳಿಸೋದು, ಕಿರ್ಚೋದು, ಶಬ್ದ ಮಾಡೋದು ಎಲ್ಲ ಹೇಗೋ ಓಕೆ ಅಂದ್ರೆ, ದೆವ್ವ ನಿಮ್ಮನ್ನ ಮುಟ್ಟಿ ಹಿಡ್ಕೊಳ್ಳೋದು, ಕತ್ತು ಇಸ್ಕೋಕ್ ಬರೋದು, ಕಾಲಿಡಿದು ಎಳೆಯೋದು, ತಳ್ಳೋದು, ಬಾಡಿನ ಸೆನ್ಸ್ ಮಾಡಿ ತೊಂದರೆ ಕೊಡೋಕ್ ಶುರು ಮಾಡಿದ್ರೆ ತಡ್ಕೊಳ್ಳೋದು ತುಂಬಾ ಕಷ್ಟ ಹಾಗೂ ಡೇಂಜರಸ್ ಕೂಡ. Most of the spirit physical contact ಮಾಡೋಕೆ ಪ್ರಯತ್ನ ಮಾಡೋದು ಕತ್ತಿನ ಹಿಂಭಾಗದಲ್ಲಿ. ಈ ವಿಡಿಯೋ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ವೈರಲ್ ಆಗಿತ್ತು. 5ನೇ ಮಾರ್ಚ್ 2024ರಲ್ಲಿ ಒಂದು ಚಿಕ್ಕ ಹುಡುಗಿ ತನ್ನ ಕೋಣೆಯ ಮಂಚದ ಮೇಲೆ ಗೊಂಬೆಗಳ ಜೊತೆ ಆಟ ಆಡ್ತಾ ಇರುತ್ತೆ. ಈ ಇಡೀ ಸಿಚುಯೇಷನ್ನ ಆ ರೂಮ್ನಲ್ಲಿದ್ದ CCTV record ಮಾಡಿರುತ್ತೆ. ಆ ರೂಮಲ್ಲಿ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ತೊಂದರೆ ಸ್ಟಾರ್ಟ್ ಆಗುತ್ತೆ.
Hey, can you play with me? Sure. I'll play with you. It's gonna jump playing, yeah. Bling, bling, bling. Bling, bling, bling. Bling, yum, dum, dum.
Mommy! Mommy!
ವೀಕ್ಷಕರೇ, ಮಂಚದ ಕೆಳಗಡೆ ಒಂದು ಬೆಳಕಿನ ಜೊತೆ ಶಬ್ದ ಬರೋಕ್ ಶುರುವಾಗುತ್ತೆ. ಮಗು ಏನು ಅಂತ ನೋಡೋಕೆ ಕೆಳಗಿಳಿಯುತ್ತೆ. ಈ ಸ್ಪಿರಿಟ್ ಮಗುವನ್ನ ಒಳಗೆಳೆದ್ಕೊಂಡು ಬಿಡುತ್ತೆ. ಗಾಬರಿಯಾದ ಮಗು ಕಿರ್ಚೋಕ್ ಶುರು ಮಾಡುತ್ತೆ. ತಕ್ಷಣ ತಾಯಿ ಅಲ್ಲಿಗೆ ಬಂದು ಮಗುವನ್ನ ಕಾಪಾಡ್ತಾಳೆ. ಮತ್ತೆ ಮನೆಯವರು CCTV check ಮಾಡಿದಾಗ ಶಾಕ್ ಆಗ್ತಾರೆ. ಇಲ್ಲಿ ಗಮನಿಸಬೇಕಾಗಿದ್ದದ್ದು, ಯಾವುದೇ ಆತ್ಮಕ್ಕೆ ದೇಹ ಇಲ್ಲದೆ ಇದ್ರೂ ಎಷ್ಟು ಪವರ್ಫುಲ್ ಆಗಿರ್ತವೆ ಅಂದ್ರೆ ನಾವು ನಂಬಲೇಬೇಕು. ಸ್ನೇಹಿತರೆ, ದೆವ್ವಗಳು ಇದೆಯೋ ಇಲ್ವೋ ಅನ್ನೋದನ್ನ ನಾನು ನಿಮ್ಮ ನಂಬಿಕೆಗೆ ಬಿಡ್ತೀನಿ. ಈ ರೀತಿಯ ಮತ್ತಷ್ಟು ಕುತೂಹಲ ಭರಿತ ಸಸ್ಪೆನ್ಸ್, ಭಯಂಕರ ಭಯಾನಕ ವಿಡಿಯೋಗಳೊಂದಿಗೆ ನಾನು ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀನಿ. ನಾನು ನಿಮ್ಮ ಕಥೆಗಾರ.